ಭೀಮ್ ಆರ್ಮಿ ಸಂಘಟನೆಯವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಅಸಂವಿಧಾನಿಕ ಹೇಳಿಕೆ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಂಜುನಾಥ್, ಮುಸ್ಲಿಂ ಹಾಗೂ ದಲಿತ ಮಹಿಳೆಯರ ಗೌರವ ಹಾಳು ಮಾಡುವ ಹೇಳಿಕೆಗಳು ಸಂವಿಧಾನದ ಜಾತ್ಯತೀತ ತತ್ವಗಳಿಗೆ ವಿರುದ್ಧ. ಜನರಲ್ಲಿ ಅಸಮಾಧಾನ ಹಾಗೂ ಧಾರ್ಮಿಕ ಭೇದಭಾವ ಉಂಟುಮಾಡುವ ಈ ರೀತಿಯ ಹೇಳಿಕೆಗಳನ್ನು ತಡೆಯಲು ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಭೀಮ್ ಆರ್ಮಿ ಕರ್ನಾಟಕ ಪರವಾಗಿ ನ್ಯಾಯಯುತ ಹಸ್ತಕ್ಷೇಪ ಅಗತ್ಯವಾಗಿದೆ ಅಂತ ಆಗ್ರಹಿಸಿದರು.
ನಮಸ್ಕಾರ, ಜೈ ಭೀಮ್. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಚನ್ನರಾಯಪಟ್ಟಣ ತಾಲೂಕು ಭೀಮಾರ್ಮಿ ತಾಲೂಕು ಅಧ್ಯಕ್ಷ. ಕಳೆದ ತಿಂಗಳು ಏನು ನಮ್ಮ ನಮ್ಮ ಕರ್ನಾಟಕದ ಮಾನ್ಯ ಘನ ಸರ್ಕಾರ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಹೆಣ್ಣುಮಗಳು ಶ್ರೀಮತಿ ಬಾನು ಮುಷ್ತಾಕ್ ಮೇಡಮ್ ಅವರನ್ನು ಈ ಬಾರಿಯ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದೆ ತಡ ಕೆಲವು ಬಿ ಜೆ ಪಿ ಪುಡಾರಿಗಳು, ಅವಿವೇಕಿಗಳು, ಅನಾಗರಿಕರು, ಈ ಯತ್ನಾಳ್ ಮತ್ತು ಈ ಪ್ರತಾಪ್ ಸಿಂಹ ಮತ್ತು ಸಿ ಟಿ ರವಿ ಅಂತ ಅವಿವೇಕಿ ನನ್ನ ಮಕ್ಕಳುಗಳು ಏನು ಇವತ್ತು ಮಹಿಳಾ ವಿರೋಧಿ ಹೇಳಿಕೆಗಳನ್ನ, ದಲಿತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವರಿಗೆ ಮಾನವೀಯತೆ, ಮನುಷ್ಯತ್ವ ಇಲ್ಲ. ಹೆಣ್ಣು ಅನ್ನೋದನ್ನ ಏನೋ ಒಂಥರ ಭಾರಿ ತುಚ್ಛವಾಗಿ ಕಾಣ್ತಾರೆ. ಹೆಣ್ಣಿನಿಂದ ಬಂದಂಥ ಈ ಅವಿವೇಕಿ ನನ್ನ ಮಕ್ಕಳು ಈ ನಮ್ಮ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಇದು ಈ ನೆಲ ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಏನು ನಮಗೆ ಘೋಷವಾಕ್ಯನ ತಿಳಿಸಿದ್ದಾರೆ. ಇವರೆಲ್ಲ ಹಿಂದುತ್ವ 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 ಅಂತ ಅಂದ್ಕೊಂಡು ಮುಸಲ್ಮಾನ್ ಮಹಿಳೆ ದಸರಾ ಉದ್ಘಾಟನೆ ಮಾಡಬಾರ್ದು, ಇದು ಚಾಮುಂಡಿ ತಾಯಿಗೆ ಅಪಮಾನ ಮಾಡದಂತೆ ಅಂತೇಳಿ ಹೇಳ್ತಾರೆ. ಈ ಯತ್ನಾಳನ್ನು ಅವಿವೇಕಿ ನನ್ನ ಮಗನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಚಾಮುಂಡಿ ತಾಯಿ ಯತ್ನಾಳ್ ಕನಸಿಗೆ ಹೋಗ್ಬಿಟ್ಟು ಏನಾದರೂ ಮುಸ್ಲಿಂ ಮಹಿಳೆ ದಸ ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಿದ್ರ? ಇದಕ್ಕೆ ಮುಂಚಿತವಾಗಿ ನಮ್ಮ ಹೆಮ್ಮೆಯ, ನಮ್ಮ ನಾಡಿನ ಹೆಮ್ಮೆಯ ಕವಿ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿರ್ಲಿಲ್ವಾ? ಅವಾಗೆಲ್ಲ ಈ ನನ್ನ ಮಕ್ಕಳು ಎಲ್ಲೋಗಿ ಬಿದ್ದು ಬಿದ್ಕೊಂಡಿದ್ರು. ಮಾನ ಮರ್ಯಾದೆ ಇಲ್ಲದ ಅವಿವೇಕಿಗಳು, ದಲಿತ ಮಹಿಳೆ ಆದರೂ ಆಗಿರ್ಬೋದು, ಮುಸಲ್ಮಾನ್ ಮಹಿಳೆ ಆಗಿದ್ರು ಆಗಿರ್ಬೋದು, ಚಾಮುಂಡಿ ತಾಯಿಗೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾನಲ್ಲ, ಇವನು ಯಾವ ಸೀಮೆ ಹಿಂದುತ್ವ ಪಾಲನೆ ಮಾಡ್ತಾನೆ? ದಲಿತರಾಗಾದ್ರೆ ಹಿಂದೂಗಳಲ್ವಾ? ಹಿಂದೂಗಳು ಹಿಂದೂಗಳಲ್ಲ ಅಂತಂದ್ರೆ ದಲಿತರನ್ನ ಹಿಂದೂ ಪಟ್ಟಿಯಿಂದ ನಮ್ಮನ್ನು ಬಿಡುಗಡೆ ಮಾಡಿಬಿಡ್ಲಿ. ಮಾನ ಮರ್ಯಾದೆ ಇಲ್ಲದ ಹುಚ್ಚುನಾಯಿನ ಹುಚ್ಚುನಾಯಿ ರೀತಿಯಲ್ಲಿ ಹೇಳಿಕೆ ಕೊಡ್ತಾನಲ್ಲ. ದಯಮಾಡಿ ಮಾನ್ಯ ಘನ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೇನೆ ಬ ಸ್ನೇಹಿತರೆ, ಸರ್ಕಾರಕ್ಕೆ ಒಂದಷ್ಟು ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಈ ಕೂಡಲೇ ಅವಿವೇಕಿ ಯತ್ನಾಳನ್ನು ಅರೆಸ್ಟ್ ಮಾಡಿ ಅವನ ಶಾಸಕ ಸ್ಥಾನನ ಅನರ್ಹ ಮಾಡಿ ಅವನನ್ನು ರಾಜ್ಯದಿಂದ ಗಡೀಪಾರು ಮಾಡಬೇಕಾದಂತೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಮನವಿ ಮಾಡ್ತೇನೆ ಬಂಧುಗಳೇ. ಇವನು ಸಮಾಜದಲ್ಲಿ ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇಂಥ ಅವಿವೇಕಿ ನನ್ನ ಮಕ್ಕಳಿಗೆ ಪಾಠ ಕಲಿಸ್ಬೇಕು ಅಂತಂದ್ರೆ ನಾಳೆ ದಿನ ನೀವು ಮಾಡ್ತೀರಾ ಇಲ್ವಾ? ನಾವು ಏನು ನಾವು ಏನು ಇದೀವಿ ಹೋರಾಟಗಾರರು, ಯತ್ನಾಳ್ ಎಲ್ಲೇ ಕಂಡ್ರೂ ಬಿಡೋದಿಲ್ಲ. ಅವನಿಗೆ ಮಸಿ ಬೆಳೀತಕ್ಕಂಥ ಹಾಗೂ ಸಗಳಿಲಿ ಹೊಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಬಂಧುಗಳೇ. ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನು ಇಲ್ಲಿಗೆ ಕೈ ಬಿಡಬೇಕು. ಈ ಸಿ ಟಿ ರವಿ, ಪ್ರತಾಪ್ ಸಿಂಹ ಈ ನನ್ನ ಮಕ್ಕಳಿಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ. ನೆಮ್ಮದಿಯಾಗಿರ್ತಕ್ಕಂಥ ಸಮಾಜದಲ್ಲಿ ಬರೀ ಶಾಂತಿ ಕದಡ್ತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾ ಏನು ಹಿಂದುತ್ವ ಅಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿ ಅಂತ ತಿಳ್ಕೊಂಡಿದಾರ? ನಾವುಗಳೆಲ್ಲ ಹಿಂದೂಗಳಲ್ವೇ? ಹಾಗಾದ್ರೆ ಮಾನ ಮರ್ಯಾದೆ ಇಲ್ಲದೆ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ದೇವರಲ್ವಾ? ಮುಸಲ್ಮಾನರಿಗೆ ಬೇರೆ ದೇವರು ಇರ್ತದ?
ದೇವರು ಅಂದರೆ ಎಲ್ಲರೂ ಗೌರವಿಸ್ತಾರೆ, ಮುಸಲ್ಮಾನ್ ಬಂಧುಗಳು ನಮ್ಮ ಜೊತೆ ಪ್ರೀತಿಸ್ತಾರೆ, ಗ- ಗೌರವಿಸ್ತಾರೆ. ದಯಮಾಡಿ ಇಂಥ ಅವಿವೇಕಿ ಹೇಳಿಕೆ ನೀಡ್ತಕ್ಕಂಥ ಯತ್ನಾಳ್ಗೆ ಅವನ ಮೇಲೆ ಕೇಸ್ಗಳನ್ನ ಹಾಕಿ ಅವನನ್ನು ಗಡಿಪಾರು, ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತೀನಿ ಬಂಧುಗಳೇ. ಜೈ ಭೀಮ್, ಜೈ ಭಾರತ್. ನಿಮ್ಮ ಹೆಸರು? ನನ್ನ ಹೆಸರು ಮಂಜುನಾಥ್ ಅಂತ, ಚನ್ನರಾಯಪಟ್ಟಣ ತಾಲೂಕು ಭೀಮಾರ್ಮಿ ಅಧ್ಯಕ್ಷ ಮಾತಾಡ್ತೀನಿ.
ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಪ್ರಸನ್ನ, ಕಾರ್ಯಾಧ್ಯಕ್ಷ ದೊರೆರಾಜು, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ತಾಲೂಕು ಅಧ್ಯಕ್ಷ ಚೇತನ್, ಅರಸೀಕೆರೆ ತಾಲೂಕು ಅಧ್ಯಕ್ಷ ಸ್ವಾಮಿ ಜಾಜೂರು, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ವಾಸು, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಶಿವಮ್ಮ, ಭಾಗ್ಯ ಕಲಿವೀರ್, ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್, ಮುಬಾಶಿರ್ ಅಹಮದ್, ಎಸ್ಡಿಪಿಐ ತಾಲೂಕು ಅಧ್ಯಕ್ಷ ಶಜೇಲ್ ಅಹಮದ್ ಇತರರು ಉಪಸ್ಥಿತರಿದ್ದರು.